ಸಾಯಿನಾಥ್ ಮಹಾರಾಜ್ ಕಿ ಜೈ. ಹಲೋ ನನ್ನ ಆತ್ಮೀಯ ಸಹೃದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲ ಸುಖವಾಗಿ ಸಂತೋಷವಾಗಿರಬೇಕು ಅನ್ನೋದೇ ನಮ್ಮ ಈ ಸಣ್ಣ ಪ್ರಯತ್ನ. ನಮ್ಮ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸ್ತಾ ಇರೋ ದೈವ ಭಕ್ತರಿಗೆ ಅನಂತ ಕೋಟಿ ನಮಸ್ಕಾರಗಳು. ವಿಡಿಯೋಗಳನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಡೆಯವರೆಗೂ ನೋಡಿ. ಪ್ರತಿಯೊಂದು ವಿಡಿಯೋದಲ್ಲೂ ವಿಶೇಷ ಗೌಪ್ಯ ಮಾಹಿತಿ ಮತ್ತು ಟಿಪ್ಸ್ಗಳು ನಿಮಗೋಸ್ಕರ ಇರುತ್ತೆ. ಇವತ್ತಿನ ವಿಷಯ, ಎಷ್ಟು ಹಣ ಬಂದರೂ ಹಣ ನಿಲ್ತಾ ಇಲ್ಲ ಮತ್ತು ಹಣ ಬರೋ ದಾರಿನೇ ಕಾಣ್ತಾ ಇಲ್ಲ ಅನ್ನೋ ನೋವಿನಲ್ಲಿರೋ ನಮ್ಮ ಆತ್ಮೀಯ ಸ್ನೇಹಿತರಾದ ದೈವ ಭಕ್ತರಿಗೆ ವಿಶೇಷವಾದ ಗೌಪ್ಯ ಮಾಹಿತಿ. ನವರಾತ್ರಿ ಇನ್ನೇನು ಬರ್ತಾ ಇದೆ. ವರ್ಷದಲ್ಲಿ ಬರೋ ನಾಲ್ಕು ನವರಾತ್ರಿಗಳನ್ನು ಪಂಚಾಂಗ, ಕ್ಯಾಲೆಂಡರ್ ಅಥವಾ ಮೊಬೈಲ್ಗಳಲ್ಲಿ ನೋಡಿ ಖಚಿತಪಡಿಸ್ಕೊಳ್ಳಿ. ನವರಾತ್ರಿಯಲ್ಲಿ ಬರೋ ಪಂಚಮಿಯನ್ನ ಲಕ್ಷ್ಮೀ ಪಂಚಮಿ ಅಂತ ಕರೀತಾರೆ. ಈ ದಿನಕ್ಕೆ ಬಹಳ ವಿಶೇಷತೆ ಇದೆ. ಕಾರಣ, ನವರಾತ್ರಿಯ ದಿನಗಳಲ್ಲಿ ತ್ರಿಶಕ್ತಿಯರಾದ ಪಾರ್ವತಮ್ಮ, ಲಕ್ಷ್ಮಮ್ಮ ಮತ್ತು ಸರಸ್ವತಮ್ಮನವರು ಅನುಷ್ಠಾನದಲ್ಲಿದ್ದು ಹೆಚ್ಚು ಪ್ರಚೋದನೆಯ ರೂಪದಲ್ಲಿರ್ತಾರೆ. ಈ ಎಲ್ಲ ನವರಾತ್ರಿಗಳ ಆಚರಣೆ ಉತ್ತರ ಭಾರತದಲ್ಲಿ ತಪ್ಪದೆ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಅದರಲ್ಲೂ ಸೇಟು ಜನಾಂಗದವರು ಹೆಚ್ಚಾಗಿ ಆಚರಣೆ ಮಾಡ್ತಾರೆ. ನೀವೇ ನೋಡಿ, ಅವರ ಜನಾಂಗದಲ್ಲಿ ಬಡವರೇ ಇಲ್ಲ, ಇದ್ರೂ ಬಹಳ ಕಡಿಮೆ. ಈ ಎಲ್ಲ ಗೌಪ್ಯ ಮಾಹಿತಿಯನ್ನು ಅವರು ಬೇರೆಯವರಿಗೆ ಹೇಳ್ಕೊಡೋದು, ತೋರಿಸೋದು ಮಾಡೋದೇ ಇಲ್ಲ. ಅವರು ಪ್ರತಿದಿನ ತಪ್ಪದೆ ಮಾಡೋ ಅನುಷ್ಠಾನ ಅಂತಂದರೆ ಅರಳಿ ಮರಕ್ಕೆ ನೀರು, ಹಾಲು, ಜೇನು ಅಥವಾ ಬೆಲ್ಲ ಮಿಶ್ರಣ ಮಾಡಿ ತಾಮ್ರದ ಚೊಂಬಿನಲ್ಲಿ ಹಾಕ್ಕೊಂಡು ಒಂಬತ್ತು ಪ್ರದಕ್ಷಿಣೆ ಮಾಡ್ತಾ ಪ್ರತಿ ಪ್ರದಕ್ಷಿಣೆಗೂ ಸ್ವಲ್ಪ ಸ್ವಲ್ಪ ಅರಳಿ ಮರಕ್ಕೆ ಈ ಮಿಶ್ರಣ ಮಾಡಿದ ಹಾಲನ್ನು ಅರ್ಪಣೆ ಮಾಡ್ತಾರೆ. ಆದರೆ ಮರವನ್ನು ಪ್ರತಿದಿನ ಮುಟ್ಟೋದೇ ಇಲ್ಲ. ಈ ರೀತಿ ತಪ್ಪದೇ ಮಾಡ್ತಾರೆ. ನೀವು ಸಹ ಈ ಕ್ರಮವನ್ನು ತಪ್ಪದೇ ಮಾಡಿ ಮಹಾಲಕ್ಷ್ಮಮ್ಮನವರ ಕೃಪೆಗೆ ಪಾತ್ರರಾಗಿ. ಇನ್ನು ಎರಡನೇ ವಿಷಯ, ನವರಾತ್ರಿಯ ಲಕ್ಷ್ಮೀ ಪಂಚಕದ ದಿನ ಒಂದು ತಾಮ್ರದ ಚಂಬಿಗೆ ಮೂರು ಅರಿಶಿನದ ಕೊಂಬು, ಅದಕ್ಕೆ ಐದು ಕೊನೆಗಳಿರಬೇಕು. ನಂತರ ಮೂರು ಕವಡೆ, ಮೂರು ಗೋಮತಿ ಚಕ್ರ, ಪಾದರಸದ ಚಿಕ್ಕ ಪ್ಯಾಕೆಟ್, ಬೆಳ್ಳಿಯ ಕಾಯಿನ್, ತಾಮ್ರದ ಕಾಯಿನ್, ಚಿನ್ನದ ಚಿಕ್ಕ ತುಂಡು, ಕುಂಕುಮ ಕೇಸರಿ, ಒಂದು ಹಿಡಿ ಧನಿಯಾ ಕಾಳು, ಹಾಗೆ ಪಚ್ಚಕರ್ಪೂರ, ಲಾವಂಚದ ಬೇರು, ಬಿಲ್ವಪತ್ರೆಯ ಚಿಕ್ಕ ಕಾಯಿ, ಮೂರು ಕಮಲದ ಬೀಜ, ಏಕಾಕ್ಷಿ ತೆಂಗಿನಕಾಯಿ. ಅಂದರೆ ಕವಡೆ ಗಾತ್ರದ ತೆಂಗಿನಕಾಯಿ, ನಾಗಕೇಸರಿ, ಲವಂಗ, ಏಲಕ್ಕಿ, ಮೆಣಸು, ಚಕ್ಕೆ, ಗೋಪಿಚಂದನದ ಗೋಪಿಚಂದನ, ಮುತ್ತುಗಳು, ನಿಮ್ಮ ಹತ್ರನೇ ಇದ್ದರೆ ನವರತ್ನದ ಹರಳುಗಳು, ಅಡಿಕೆ ಬೆಟ್ಟ, ಸಿಪ್ಪೆ ಸುಲಿಯದ ಮೂರು ಬಾದಾಮಿ, ಸ್ವಲ್ಪ ಗುಲಾಬಿ ಸೆಂಟ್ ಇವನ್ನೆಲ್ಲ ತಾಮ್ರದ ಚೊಂಬಿಗೆ ಹಾಕಿ ಆ ದಿನ ಆದಷ್ಟು ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ರೇಷ್ಮೆ ವಸ್ತ್ರವನ್ನು ಧರಿಸಿ ಆ ತಾಮ್ರದ ಕಳಶವನ್ನು ನೀರಿನ ಬಟ್ಟಲು ಅಥವಾ ನೀರಿನ ತಟ್ಟೆ ಮೇಲಿಟ್ಟು ಐದು ವೀಳ್ಯದೆಲೆ, ಒಂದು ಕಣ್ಣು ಮುಚ್ಚಿದ ತೆಂಗಿನಕಾಯಿ ಇಟ್ಟು ಬಿಲ್ವಪತ್ರೆ ಮತ್ತು ಮಲ್ಲಿಗೆಯ ಬಿಳಿ ಹೂಗಳಿಂದ ಅರ್ಚನೆ ಮಾಡಬೇಕು. ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ದೇವತೆಗಳನ್ನು ಹೇಗೆ ಕರೆದು ಕೂರಿಸಬೇಕು ಅನ್ನುವಂಥ ಕ್ರಮವನ್ನು ತಿಳಿಸಿದ್ದೀನಿ. ಆ ವಿಡಿಯೋನ ನೋಡಿ ಆ ಕ್ರಮವನ್ನು ಅನುಸರಿಸಿ. ಹಾಗೆ ಆ ಮಂತ್ರಗಳನ್ನು ಹೇಳಿ ಮೊದಲು ದೇವತೆಗಳನ್ನು ಕರೆದು ಕೂರಿಸ್ಕೊಂಡು ನಂತರ ಅರ್ಚನೆ ಮಾಡಿ. ನಾವು ನಿಮಗೋಸ್ಕರ ಸಾಬರ್ ಮಂತ್ರವನ್ನು ಹೇಳ್ತಾ ಇದ್ದೀವಿ. ನಾವು ಹಿಂದೆಯೇ ತಿಳಿಸಿರೋ ಹಾಗೆ ವೈದಿಕ ಮಂತ್ರಗಳಿಗಿಂತ ಸಾವಿರ ಪರ್ಸೆಂಟ್ ಶಕ್ತಿಶಾಲಿಯಾಗಿರುವಂಥದ್ದು ಈ ಸಾಬರ್ ಮಂತ್ರಗಳು. ಇದಕ್ಕೆ ಯಾವುದೇ ಉಪದೇಶ ಬೇಡ, ಮತ್ತೆ ಇದಕ್ಕೆ ಯಾವುದೇ ನ್ಯಾಸಗಳು ಮಾಡೋ ಹಾಗಿಲ್ಲ. ಈ ಶಕ್ತಿಶಾಲಿ ಮಂತ್ರಗಳನ್ನು ಓದ್ತಾ ಅಥವಾ ಮೊಬೈಲ್ನಲ್ಲಿ ಪ್ಲೇ ಮಾಡ್ತಾ ಭಕ್ತಿಯಿಂದ ಅರ್ಚನೆ ಮಾಡಿ. ಈ ಕಳಶಕ್ಕೆ ಕುಬೇರ ಲಕ್ಷ್ಮಿ ನಿಧಿ ಅಂತಾರೆ. ಈ ನಿಧಿಯಲ್ಲಿ ಅಷ್ಟಲಕ್ಷ್ಮೀ ನಾರಾಯಣ ಮತ್ತು ಚಿತ್ರಲೇಖ ಸಮೇತ ಕುಬೇರರು ಇರ್ತಾರೆ. ಆದ್ರಿಂದ ಇವರೆಲ್ಲರೂ ನಮ್ಮ ಮುಂದೆ ಬಂದು ಕೂತಿದ್ದಾರೆ ಅನ್ನೋ ದೃಢವಾದ ಸಂಕಲ್ಪದಿಂದ ಅರ್ಚನೆ ಮಾಡಿ. ಈಗ ನಾವು ಹೇಳೋ ಸಾಬರ್ ಮಂತ್ರವನ್ನ ಇಪ್ಪತ್ತೊಂದು ಸಲ ಹೇಳ್ಕೊಳ್ಳಿ. ಲಕ್ಷ್ಮೀ ಮಾಯೆ ಸತ್ಯ ಸವಾಯಿ, ಆವೋ ಚೇತೋ ಕರೋ ಭಲಾಯಿ, ಮೇರಿ ಭಲಾಯಿ ನಾ ಕರೋ ತೋ ಸಾತ್ ಸಮಂದರ್ ಕಿ ದುಹಾಯಿ. ನವನಾಥ ಚೌರಾಸಿ ಸಿದ್ದೋಂ ಕಿ ದುಹಾಯಿ, ವಿಷ್ಣು ಭಗವಾನ್ ಕುಬೇರ್ ಕಿ ದುಹಾಯಿ. ಈ ಪವರ್ಫುಲ್ ಮಂತ್ರವನ್ನು ಇಪ್ಪತ್ತೊಂದು ಸಲ ಹೇಳ್ಕೊಂಡು ಅಥವಾ ಕೇಳಿಸ್ಕೊಳ್ತಾ ಶ್ರದ್ಧಾಭಕ್ತಿಯಿಂದ ಅರ್ಚನೆ ಮಾಡಿ. ಬೆಳಗ್ಗೆ ಅನುಷ್ಠಾನ ಮಾಡೋದಕ್ಕಾಗೋದಿಲ್ಲ ಅನ್ನೋಂಥವ್ರು ಸಂಜೆ ಗೋಧೂಳಿ ಲಗ್ನದಲ್ಲಿ ಅನುಷ್ಠಾನ ಮಾಡಿ. ಸಮಯ ಇದ್ದರೆ ಎರಡೂ ಹೊತ್ತಿನಲ್ಲೂ ಅರ್ಚನೆ ಮಾಡಬಹುದು. ನವರಾತ್ರಿಯಲ್ಲಿ ಆಗದೇ ಇರೋರು ಶುಕ್ರವಾರ ಮತ್ತು ಹುಣ್ಣಿಮೆಯ ದಿನ ಪೂಜೆ ಮಾಡಬಹುದು. ಪೂಜೆ ಎಲ್ಲ ಮುಗಿದ ಮಾರನೇ ದಿನ ವೀಳ್ಯದೆಲೆ ತೆಂಗಿನಕಾಯಿಯನ್ನು ಯಾರಿಗಾದರೂ ದಕ್ಷಿಣೆ ಸಮೇತ ದಾನ ಮಾಡಿ. ರೇಷ್ಮೆ ಕೆಂಪು ವಸ್ತ್ರದಿಂದ ಕಳಸದ ಬಾಯಿಯನ್ನು ಕಟ್ಟಿ ನೀವು ಹಣ ಮತ್ತು ಒಡವೆ ಇಡುವಂಥ ಜಾಗದಲ್ಲಿ ಇಟ್ಟುಬಿಡಿ. ಹೀಗೆ ಲಕ್ಷ್ಮೀ ಪಂಚಕದಲ್ಲಿ ಶುರು ಮಾಡಿ ನಂತರ ಒಂಬತ್ತು ಶುಕ್ರವಾರ ಅಥವಾ ಒಂಬತ್ತು ಹುಣ್ಣಿಮೆ ಮಾಡಿ. ನಿಮಗೆಷ್ಟು ಬದಲಾವಣೆ ಆಯಿತು ಅಂತ ನಿಮಗೆ ಕ್ರಮೇಣ ಗೊತ್ತಾಗುತ್ತೆ. ನಂತರ ನೀವೇ ನಮಗೆ ಕಮೆಂಟ್ ಮಾಡಿ ಹೇಳ್ತೀರಿ. ಈ ಕುಬೇರ ಲಕ್ಷ್ಮಿ ನಿಧಿಯನ್ನು ವರ್ಷಕ್ಕೊಮ್ಮೆ ಮಾತ್ರ ಬದಲಾಯಿಸಬೇಕು. ಪ್ರತಿದಿನ ಮನೆಯಲ್ಲಿ ಪೂಜೆ ಮಾಡ್ತಾ ಇರುವಾಗ ಇದಕ್ಕೆ ಅಗರಬತ್ತಿಯ ಹೊಗೆಯನ್ನು ತೋರಿಸ್ತಾ ಇರಿ.
ನಮಸ್ಕಾರ. ಜೈ ಲಕ್ಷ್ಮೀನಾರಾಯಣರಿಗೆ. ಜೈ ಚಿತ್ರಲೇಖಾ ಸಮೇತ ಕುಬೇರ ಮಹಾರಾಜರಿಗೆ.